ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತೊಂದು ನಾಲ್ಕು ಗಂಟೆ ಐದು ಗಂಟೆ ಕಾಫಿ ಕುಡಿತೀವಲ್ವಾ, ಕಾಫಿ ಜೊತೆಗೆ ಒಂದು ಸ್ನ್ಯಾಕ್ಸ್ ಥರ ಮಾಡೋಣ, ಒಂದು ತಿಂಡಿ. ನೋಡಿ, ದಾಸವಾಳ ಸೊಪ್ಪು ತೊಗೊಂಡಿದ್ದೀನಿ ನಾನು. ಎಳೆ ದಾಸವಾಳ ಕುಡಿನ ಕೊಯ್ಕೊಂಬಂದು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದೆರಡು ಹಿಡಿಯಷ್ಟಿದೆ. ಬಿಳಿ ದಾಸವಾಳ ಸಿಕ್ಕಿದ್ರೂ ತುಂಬ ಒಳ್ಳೆಯದು. ನನಗೆ ಕೆಂಪು ದಾಸವಾಳ ಸಿಕ್ತು. ಯಾವುದೇ ದಾಸವಾಳ ಆದ್ರೂ ಅದರ ಗುಣ ಇದ್ದೇ ಇರುತ್ತೆ. ಮೂಲವ್ಯಾಧಿ ಇರೋರಿಗೆ ಮತ್ತು ಕಣ್ಣೆಲ್ಲ ಉರಿ ಆಗುತ್ತಲ್ವ, ಹೀಟಾಗಿರುತ್ತಲ್ವ, ಕಣ್ಣಲ್ಲಿ ಪಿಸುರು ಬರೋದು ಅಂತ ಹೇಳ್ತಾರಲ್ವ, ಅದಕ್ಕೂ ತುಂಬ ಒಳ್ಳೆಯದು. ಮತ್ತು ಮೋಷನೆಲ್ಲ ಕರೆಕ್ಟಾಗಿ ಆಗಲ್ವಲ್ಲ ಅಂಥವ್ರಿಗೆ ತುಂಬ ಒಳ್ಳೆಯದು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಆದಮೇಲೆ ಆಲ್ ಅಂತ ಬರುತ್ತೆ, ಆಲ್ ಬಟನ್ ಒತ್ತಿದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನೋಟಿಫಿಕೇಷನ್ ಬರುತ್ತೆ. ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ತೊಳೆದಿರ್ತಕ್ಕಂಥ ಸೊಪ್ಪನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಬನ್ನಿ, ಇವಾಗ ಅಕ್ಕಿನ ನಾನು ನಾಲ್ಕು ತಾಸು ಒಂದು ಗ್ಲಾಸ್ ಅಕ್ಕಿನ, ದೋಸೆ ಅಕ್ಕಿ ಬರುತ್ತಲ್ವಾ, ಅದು ಅಕ್ಕಿನ ಕ್ಲೀನ್ ಮಾಡಿ ತೊಳೆದು ನಾಲ್ಕು ತಾಸು ನೆನೆಸಿಟ್ಟಿದ್ದೆ. ಇವಾಗ ಆ ಅಕ್ಕಿನೂ ಹಾಕ್ಕೊಳ್ಳೋಣ. ಅಕ್ಕಿನೂ ಹಾಕ್ಕೊಂಡು ನೋಡಿ, ಕ್ಲೀನಾಗಿ ಎಲ್ಲ ಅಕ್ಕಿ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಇವಾಗ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಬರೋಣ. ಇದು ನಮ್ಮ ಮಲೆನಾಡಿನಲ್ಲಿ ಎಲ್ಲರೂ ಸಾಧಾರಣ ಮಾಡೇ ಮಾಡ್ತೀವಿ ಅಲ್ವಾ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಎಲ್ಲ ರೀತಿಯ ಆರೋಗ್ಯಕ್ಕೂ ಒಳ್ಳೆಯದು. ಸೊಪ್ಪೇ ಒಳ್ಳೆಯದಲ್ವ, ಅಂಥದ್ರಲ್ಲಿ ಹಸಿದಾಗಿದೆ ಈ ಸೊಪ್ಪಂತೂ ಇನ್ನೂ ಒಳ್ಳೆಯದು. ಯಾಕೆಂದರೆ ಯಾವುದೇ ಗೊಬ್ಬರ, ಯಾವುದೇ ಇದನ್ನು ಔಷಧಿ ಹಾಕಿ ಬೆಳೆಸಿರೋದಲ್ಲ ಇದು, ರಾಸಾಯನಿಕ ಏನೂ ಇರೋದಿಲ್ಲ ಇದರಲ್ಲಿ. ನ್ಯಾಚುರಲಾಗಿ ಬೆಳೆಯೋಂಥ ದಾಸವಾಳ ಸೊಪ್ಪು. ನೋಡಿ, ಗುಳ್ಳೆ ಗುಳ್ಳೆಯಾಗಿ ಹೇಗೆ ಬಂದಿದೆ ಅಲ್ವಾ. ರುಬ್ಬಿದ ತಕ್ಷಣ ನೈಸಾಗಿ ರುಬ್ಕೋಬೇಕು. ನೋಡಿ, ಇವಾಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ ನಾನು. ನೋಡಿ, ಎಷ್ಟು ನೈಸ್ ಇದೆ, ಕಾಣಿಸ್ತಾ ಇದೆ ಮಿಕ್ಸಿ ಜಾರ್. ನೋಡಿ ನೋಡಿ ಎಲ್ಲ ಬಳ್ದು ಹಾಕ್ಕೊಂಡಿದ್ದೀನಿ. ಈ ಹದಕ್ಕಿದೆ. ಇನ್ನೊಂದು ಸ್ವಲ್ಪ ನೀರು ಬೇಕಾದರೆ ಹಾಕ್ಕೋಬೋದು. ನೋಡಿ, ಮುಟ್ಟಿದರೆ ಹೀಗೆ ಗಂಧ ಅಲ್ವಾ. ಇವಾಗ ಬನ್ನಿ, ಇದಕ್ಕೆ ನೀವು ಬೆಲ್ಲ ಸ್ವೀಟ್ ಬೇಕು ಅಂದರೆ ಇದಕ್ಕೆ ಬೆಲ್ಲ ಹಾಕ್ಕೋಬೋದು. ಬೆಲ್ಲ ತುಪ್ಪ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಇದೀಗ ಇವಾಗ ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ದೊಡ್ಡ ಈರುಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ತೊಳೆದುಬಿಟ್ಟು ಹೆಚ್ಚಿಟ್ಕೊಂಡಿದ್ದೆ. ಹಾಗೆ ಹಸಿಮೆಣಸಿನ್ಕಾಯಿ, ಟೊಮೊಟೊನು ಕ್ಲೀನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಇನ್ನೂ ಬೇಕು ಅಂದರೆ ಕ್ಯಾರೆಟನ್ನು ಹಾಕ್ಕೋಬೋದು. ಇಲ್ಲ ಖಾರದ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿ ಹಾಕ್ಕೋಬೋದು. ಇಲ್ಲ ಏನು ಬೇಡ ಅಂದರೆ ಸ್ವೀಟ್ ಮಾಡ್ಕೊತೀವಿ ಅಂದರೆ ಇದೇ ಹಿಟ್ಟಿಗೆ ಇದೆಲ್ಲ ಹಾಕೋಕ್ಕಿಂತ ಮೊದಲೇ ಬೆಲ್ಲ ಹಾಕ್ಕೊಂಡು ಇವಾಗ ಬನ್ನಿ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಿದೆ, ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಹದಕ್ಕೆ ಬಂದಿದೆ. ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ ಬೇಕಾದರೆ.
ಇವಾಗ ನಾನು ಹೆಂಚಿಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿ ಹೆಂಚಿಟ್ಟಿದ್ದೀನಿ. ಹೆಂಚು ಕಾಯ್ತಾ ಇದೆ, ಚೆನ್ನಾಗಿ ಕಾದಿದೆ. ಕಾದವಾಗ ಒಂದು ಎರಡು ಸ್ಪೂನು ಆಯಿಲ್ ಹಾಕಿಬಿಟ್ಟು ಒಂದು ಈರುಳ್ಳಿ ತೊಗೊಂಡು ನಾನು ಇವಾಗ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಇಲ್ಲ ಅಂದರೆ ಪರವಾಗಿಲ್ಲ, ಬೇರೆ ಏನಾರು ನೀವು ಎಣ್ಣೆ ಏನಾರಲ್ಲಿ ಹಚ್ತೀರಲ್ವ ಹಾಗೆ ಹಚ್ಕೋಬೋದು. ನಾನು ವಾರ ಇಲ್ಲ ಅಂದರೆ ಈರುಳ್ಳಿನೇ ಹಾಕಿ ಹಾಕಿ ಹಚ್ಬಿಡ್ತೀನಿ. ಅದೇ ಈರುಳ್ಳಿನ ಲಾಸ್ಟಿಗೆ ಮಸಾಲೆಗೆ ಏನಕ್ಕಾರು ಯೂಸ್ ಮಾಡ್ಕೊತೀನಿ. ಇವಾಗ ನೋಡಿ ತೆಳುವಾಗಿ ಹೊಯ್ಯೋಣ. ಹೊಯ್ದುಬಿಟ್ಟು ಇನ್ನೂ ತೆಳು ಬೇಕಾದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ನಾನಿವಾಗ ಎಷ್ಟು ಸಾಕು ನನಗೆ. ನಾಲ್ಕು ಗಂಟೆ ಕಾಫಿ ಜೊತೆ ಸೂಪರಾಗಿರುತ್ತೆ. ಇಲ್ಲ ಬೆಳಗ್ಗೆ ಟಿಫನ್ನಿಗೂ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಮಾಡಿಕೊಂಡು ಕಡುಬು ಮತ್ತು ಇಡ್ಲಿ ಎಲ್ಲ ಮಾಡ್ಕೊತೀವಿ ನಾವು. ಸ್ವಲ್ಪ ರುಬ್ಬೋದು ಮಾತ್ರ ವ್ಯತ್ಯಾಸ ಇರುತ್ತಷ್ಟೆ. ನೋಡಿ ಬೆಂದಿದೆ ಇವಾಗ, ನೋಡಿ ಹೀಗಾಗಿದೆ, ಸ್ವಲ್ಪ ಬೆಂದಿದೆ. ಇವಾಗ ಮಗ್ಚಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದೆ. ತರಕಾರಿ ಹಾಕಿದ್ರಿಂದ ನಿಮಗೆ ದಪ್ಪ ಕಾಣಿಸ್ತಾ ಇದೆ, ಆದರೆ ದಪ್ಪ ಆಗಲಿಲ್ಲ ಅದು. ಅದು ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಕಾಫಿ ಜೊತೆ. ಇನ್ನೊಂದು ಹೊಯ್ಕೊಳ್ಳೋಣ ಬನ್ನಿ. ಒಂದೇ ಹೊಯ್ಯೋದು ಗೊತ್ತಾಗಲ್ಲ ಅಂದ್ಕೊಂಡು ಇನ್ನೂ ಒಂದು ಹೊಯ್ತಿದ್ದೀನಿ ನಾನು. ವಾರ ಹಬ್ಬ ಹರಿದಿನ ಬಿಟ್ಟರೆ ಇನ್ನೆಲ್ಲ ಈರುಳ್ಳಿ ಹಾಕ್ಕೋಬೋದು. ಈರುಳ್ಳಿ ತಿಂದಾಗಿರೋ ದಿವಸ ನಾವು ಬೇರೆ ಸ್ಪೂನಲ್ಲೇ ಎಣ್ಣೆ ಆಯಿಲ್ ಹಚ್ಕೋಬೋದು. ಈ ಥರ ಹಚ್ಕೊಂಡು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಎಲ್ಲರೂ ತಿನ್ನೋಣ ದೋಸೆ, ದಾಸವಾಳ ಸೊಪ್ಪಿನ ದೋಸೆ, ಹೆಲ್ದಿಯಾಗಿರತಕ್ಕಂಥ ದಾಸವಾಳ ಸೊಪ್ಪಿನ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ, ಕಲರ್ಫುಲ್ಲಾಗಿ. ಮಕ್ಕಳಿಗೆ ಕೊಟ್ಬಿಟ್ರಂತೂ ಆರೋಗ್ಯದ ಇದು ಹೆಲ್ದಿ ರೆಸಿಪಿ ಬೇರೆನಾ, ತುಂಬ ಚೆನ್ನಾಗಿ ತಿಂತಾರೆ ಮಕ್ಕಳು ಕೂಡ ಇಷ್ಟಪಟ್ಟು. ಆವಾಗ ಹಸಿಮೆಣಸಿನ್ಕಾಯಿ ಮಾತ್ರ ನೀವು ಹಾಕಬಾರ್ದಾಗುತ್ತೆ, ಯಾಕೆ ಅಂದರೆ ಮಕ್ಕಳು ಹಸಿಮೆಣಸಿನ್ಕಾಯಿ ತಿಂದರೆ ಹಠ ಮಾಡ್ತಾರೆ ಆಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿದೆ ನೋಡಿ, ಈ ಥರ ನೋಡಿ ಎಷ್ಟು ಸಾಫ್ಟಾಗಿದೆ. ಕಾಫಿ ಜೊತೆಗೆ ಸರ್ವ್ ಮಾಡ್ತೀನಿ ನಾನು ಇವಾಗ. ಬನ್ನಿ ಕಾಫಿ ಕುಡ್ಕೊಂಡು ತಿನ್ನೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್ ಬಾಯ್. ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.